ಸ್ನೇಹಿತರೆ ನಮಸ್ಕಾರ. ಇಲ್ಲಿ ದೇಪುರದಟ್ಟಿ ಗ್ರಾಮದಲ್ಲಿ ಹೊಸದಾಗಿ ಅಡಿಕೆ ಗಿಡ ನಾಟಿ ಮಾಡಿ ರೆಡಿ ಮಾಡಲಿಕ್ಕೆ Drip ಲೈನ್ ಎಳ್ಕೊಂಡು ಹಾಗೆ ಲ್ಯಾಟ್ರಲ್ ಎಳ್ಕೊಂಡು ಆಮೇಲೆ ದಾಯ ಮಾಡ್ಕೊಂಡು ರೆಡಿ ಮಾಡ್ತಿದ್ದಾರೆ. ಇಲ್ಲಿ ದೇಪುರದಟ್ಟಿಯಿಂದ ಅಣ್ಣವ್ರು ಇದ್ದಾರೆ. ಅಣ್ಣವ್ರ ಕಡೆಯಿಂದನೇ ಇದು ಯಾವ ಥರ ರೆಡಿ ಮಾಡ್ತಾಯಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣವ್ರು ನಮಸ್ಕಾರ.
ಸರ್ ನಮಸ್ಕಾರ.
ಹಾಂ, ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಳ್ಳೋಣ.
ಸರ್ ನಮ್ಮದು ನಮ್ಮ ಹೆಸರು ಕುಮಾರ್ ಅಂತ, ನಮ್ದು ಇಲ್ಲೇ ಪಕ್ಕ ದೇಪುರದಟ್ಟಿ.
ಓಕೆ. ಹಾಂ ಹಾಂ ಹಾಂ
ಇದು ನಮ್ಮ ಸ್ವಂತ ಜಮೀನು ಸರ್, ಇದು ಎರಡು ಎಕರೆ ಬರುತ್ತೆ.
ಓಕೆ.
ಸೊ ಇದರಲ್ಲಿ ನಾವೀಗ ಅಡಿಕೆ ಕೂರಿಸ್ಬೇಕು ಅಂತ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಸೊ ಈಗ ನಾವು ಬಂದ್ಬಿಟ್ಟು ಈಗ Drip ಲೈನ್ ಎಲ್ಲ ಮಾಡ್ಕೊಂಡಿದ್ದೀವಿ, ಮೊದಲು ದಾಯನೂ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಓಕೆ.
ಏಳುವರೆ ಏಳುವರೆ.
ಅಣ್ಣ ನಾಲ್ಕು ದಿಕ್ಕಿಗೂ ಏಳುವರೆ.
ಹೌದು, ನಾಲ್ಕು ನೀವು ಯಾವ ಮೂಲೆಯಿಂದ ಎಳ್ಸ್ಕೊಂಡ್ರು ಕೂಡ ಏಳುವರೆ ಬರುತ್ತೆ.
ಹಾಂ ಅಣ್ಣ. ಅಣ್ಣ ಏಳುವರೆ ಹೋಗ್ಲಿಕ್ಕೆ ಕಾರಣ ಅಂದರೆ ಎಂಟು ಎಂಟು ಮಾಡ್ತಾರೆ, ಎಂಟು ಒಂಬತ್ತು ಮಾಡ್ತಾರೆ, ಏಳು ಏಳು ಮಾ
ಎಂಟು ಒಂಬತ್ತು ಮಾಡ್ತಾರೆ, ಎಂಟು ಎಂಟು ಮಾಡ್ತಾರೆ, ಏಳುವರೆ ಎಂಟು ಕೂಡ ಮಾಡ್ತಾರೆ.
ಹ್ಞೂ ಹಾಂ, ನಿಮ್ಗೆ ಯಾಕೆ ಏಳುವರೆ ಓಕೆ ಅನ್ನಿಸ್ತು?
ಏಳುವರೆ ಅಂದ್ರೆ ಗಿಡ ಸ್ವಲ್ಪ ಜಾಸ್ತಿ ಬರುತ್ತೆ.
ಸರ್ ಈಗ ನಮಗೆ ಗಿಡ ಜಾಸ್ತಿ ಬರುತ್ತೆ ಅಂತ ಅಂದ್ರೆ
ಜಮೀನ್ ಕಮ್ಮಿ ಇರೋದು.
ಹಾಂ ಹಾಂ
ನಮಗೆ ಬೇರೆ ಕಡೆ ಜಮೀನಿಲ್ಲ, ಇರೋದು ಒಂದೇ ಒಂದು, ಇದು ಒಂದೇ ಎರಡು ಎಕರೆ ಮೇಲೆ ನಾವು ಜೀವನವನ್ನ ಮಾಡ್ತಾ ಇರೋದು.
ಓಕೆ.
ಹಾಗಾಗಿ ನಮಗೆ ಏನಾಗುತ್ತೆ ಅಂದ್ರೆ ಇದರಲ್ಲಿ ಈಗ ನಾವು ಏಳುವರೆ ಏಳೇ ಮಾಡ ಏಳುವರೆ ದಾಯ ಮಾಡಿದ್ರೆ ನಮಗೆ ಇನ್ನು ಸ್ವಲ್ಪ ಸಸಿಗಳು ಜಾಸ್ತಿ ಕೂತ್ಕೊಳ್ಳುತ್ತೆ.
ಹ್ಞೂ ಹಾಂ ಹಾಂ
ಈಗ ಜ ಜಮೀನು ಬೇರೆ ಕಡೆ ಇನ್ನೂ ಜಾಸ್ತಿ ಇದ್ರೆ ಒಂದು ನಾಲ್ಕು ಎಕರೆ ಐದು ಎಕರೆ ಎಂಟು ಹತ್ತು ಎಕರೆ ಇದ್ರೆ ನಾವು ಮಾಮೂಲಾಗಿ ಇನ್ನೂ ಎಂಟು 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 ಒಂಬತ್ತು ಈ ಥರ ದಾಯನ ಮಾಡ್ಕೋಬೋದು.
ಹ್ಞೂ ಹ್ಞೂ ಅಣ್ಣ ಇದು ಯಾವ ಥರ ನೆಲ ಬರುತ್ತೆ ಅಣ್ಣ? ಇದು ಫುಲ್ ಪ್ಯೂರ್ ಕೆಂಪು.
ಇದು ಕೆಂಪು ಮಣ್ಣಿದು, ಪ್ಯೂರ್ ಕೆಂಪು.
ಹಾಂ ಓಕೆ. ಅಣ್ಣ ಇವಾಗ ಅಡಿಕೆ ಗಿಡ ಇಡ್ತಾ ಇದ್ದೀರಲ್ಲ, Adike sasi ಗೋಟ್ ತಂದಿದ್ದೀರಾ ಅಥವಾ ಎಲ್ಲಾರು ಸಸಿ ಪರ್ಚೇಸ್ ಮಾಡ್ತಾ ಇರ್ತೀರಾ? ಏನು ರೇಟು, ಎಲ್ಲಿಂದ ತರ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಅದು ನಾವು ಬೇರೆ ಕಡೆಯಿಂದ ಸೊಸಿ ತಗೊಂಡಿರೋದು. ನಾವು ಇಷ್ಟು ವರ್ಷ ಸೊಸಿ ಮಾಡ್ಕೊಂಡಿದ್ವಿ, ಅದು ಬೇರೆಯವ್ರಿಗೆ ಮಾರ್ಬಿಟ್ಟಿದ್ವಿ.
ಹಾಂ ಹಾಂ
ಈಗ ಸೊಸಿಗಳಿಲ್ಲ ನಮಗೆ, ಅಂದರೆ ನಾವು ತೋಟ ಮಾಡೋ ಐಡಿಯಾ ಇರಲಿಲ್ಲ.
ಓಕೆ. ಹಾಂ ಹಾಂ
ಈಗ ಹಾಗೆ ನಾವು ಬೇರೆ ಕಡೆಯಿಂದ ನಾವು ಸೊಸಿಗಳನ್ನ ತಗೊಂಡಿದ್ದೀವಿ.
ಅಣ್ಣ ಏನು ರೇಟಿಗೆ ತಗೊಂಡಿದ್ದೀರಾ?
ಸೊಸಿ ಈಗ ಭಾರಿ ರೇಟ್ ಇದೆ ಸರ್, ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಈಗ ಬೇರೆ ಕಡೆಯಿಂದ ಗೊತ್ತಿರೋರ ಕಡೆಯಿಂದ ತಗೊಂಡ್ರೆ ನಮಗೆ ಒಂದು ಮೂವತ್ತು ರೂಪಾಯಿ ಬಿದ್ದಿದೆ ಒಂದು ಸೊಸಿಗೆ.
ಮೂವತ್ತು ರೂಪಾಯಿ ಬಿದ್ದಿದೆ. ಹಾಂ ಓಕೆ. ಅಣ್ಣ ದಾಯ ಮಾಡಿದವ್ರು ಯಾರಣ್ಣ?
ನಾವು
ನಾವು ಇವರೇ ನಮ್ಮ ಹುಡುಗರು
ಇವರೇ ದಾಯ ಮಾಡಿದಾರಾ? ಓಕೆ. ಅಣ್ಣ ಈಗ ಇವ್ರಿಗೆ ಏನು ಮಾತಾಡಿದ್ರ? ದಾಯ ಮಾಡಿ ತುಳಿದು ಕೊಡ್ಬೇಕಾ, Drip ಯಾರು ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ. ದಾಯ ಡ್ರಿಪ್ಪು
ದಾಯ ಡ್ರಿಪ್ಪು ಎಲ್ಲ ಅವರೇ ಮಾಡಿರೋದು.
ಒಂದು ಒಂದು ಸಸಿಗೆ ಅಥವಾ ಒಂದು ಪಾಯಿಂಟ್ಗೆ ಎಷ್ಟು ಕೊಟ್ಟಿದ್ದೀರಾ?
ಒಂದು ದಾಯ ಮಾಡಿ
ಒಂದು ಒಂದು ಗಿಡಕ್ಕೆ ಸರ್ ಹತ್ತು ರೂಪಾಯಿ, ಹತ್ತು ರೂಪಾಯಿ ದಾಯ ಮಾಡಿ ಗಿಡ ಹಾಕಿದ್ಕೆ ಹತ್ತು ರೂಪಾಯಿ.
ಹ್ಞೂ ಹತ್ತು ರೂಪಾಯಿ. ಗಿಡ ಹಾಕಿ ತುಳಿದು ಕೊಟ್ಟಿದ್ದು ಹತ್ತು ರೂಪಾಯಿ.
Drip Drip ನಾಲ್ಕು ಸಾವಿರ ರೂಪಾಯಿ ಒಂದು ಎಕರೆ ಸರ್, ಒಂದು ಎಕರೆ ಗಿಡ ಎಷ್ಟರ ಬೀಳಿ ನಾಲ್ಕು ಸಾವಿರ ರೂಪಾಯಿ ಒಂದು ಎಕರೆ, ಒಂದು ಎಕರೆ.
ಹಾಂ, Drip ಬೇರೆ ನಾಲ್ಕು ಸಾವಿರ ರೂಪಾಯಿ ಒಂದು ಎಕರೆ. ಹಾಂ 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 ಓಕೆ. ಹಾಂ ಒಂದು ಎಕರೆ. Okay okay.
ಅಣ್ಣ, ಇವಾಗ ಈಗ Drip ಲೈನಿಂದ ಮೆಟೀರಿಯಲ್ ಎಲ್ಲ ತಂದ್ರಲ್ಲ, ಒಂದು ಎಕರೆಗಾರು ಹೇಳ್ರಿ, ಟೋಟಲ್ ನೀವು ತಂದಿರೋ ಮೆಟೀರಿಯಲ್ ಹೇಳ್ರಿ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಖರ್ಚು ಬರುತ್ತೆ, ಯಾವ್ಯಾವ್ದಕ್ಕೆ ಜಾಸ್ತಿ ಹೋಗುತ್ತೆ, ಯಾವ್ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಒಳ್ಳೆ ಕ್ವಾಲಿಟಿ ಹಾಕಬೇಕು, ನೀವು ಯಾವ ಕ್ವಾಲಿಟಿ ತಂದಿದ್ದೀರಾ, ಮೈಕ್ರೋ Drip ಯಾವ ಥರ ಹಾಕೊಂಡಿದ್ದೀರಾ, ನಿಮ್ಮ ಯೋಚನೆ ಏನಿದೆ, ಯಾವ ಥರ ಮಾಡ್ತೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಮೈಕ್ರೋ Drip Drip ಅಂದರೆ ಇದರಲ್ಲಿ ನಾವು ಕ್ವಾಲಿಟಿನ ನೋಡ್ಕೋಬೇಕು.
ಸರ್, ಇದ್ರ ಇದರಲ್ಲಿ ಕ್ವಾಲಿಟಿ ಅಂದ್ರೆ ಜೈನ್ ಸರ್.
ಹ್ಞೂ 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 ಜೈನ್.
ಜೈನು ಮೈಕ್ರೋಟ್ಯೂಬು ಮೇಘ ಲ್ಯಾಟ್ರಲ್ ಹಾಕಿದ್ದಾರೆ.
ಹ್ಞೂ ಮೇಘ ಲ್ಯಾಟ್ರಲ್ ಜೈನ್ ಮೈಕ್ರೋ ಟ್ಯೂಬು.
ಮೈಕ್ರೋಟ್ಯೂಬು ಅವು ವಾಲ್ಗಳು ಒಳ್ಳೆವೇ ಹಾಕ್ಬೇಕು.
ಹಾಂ ಹಾಂ ವಾಲ್ಗಳು.
ವಾಲ್ಗಳು ಹಾಂ
ಓಕೆ, ಗೇಟ್ ವಾಲ್ ತಿರುವಾಯಂ ಬರ್ತಾವೆ, ಒಳ್ಳೆ ಬರ್ತಾವೆ.
ಹೌದು,
ವಾಲ್ಗಳು ವಾಲ್ಗಳು ಅದು ರೇಟ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಫೋರ್ ವೆಲ್ ಟಿ ಅಂತಿದೆ ಸರ್, ಅದರಲ್ಲಿ ಮೇಲೆ ವಾಲ್ ಕಲೆಕ್ಷನ್ ಕೊಟ್ಟಿರೋದು, ಅದು ರೇಟ್ ಇರುತ್ತೆ ಸರ್.
ಹ್ಞೂ ಹಾಂ ಹಾಂ ಓಕೆ.
ಅದು ರೇಟ್ ಇರುತ್ತೆ.
ಅದು ಫೋರ್ ವಾಲ್ಟಿ.
ಹಾಂ
ಅವು ಎಲ್ಲ ಅವು ಎಲ್ಲ ಸ್ಟ್ರೆಂತ್ ಇರ್ಬೇಕು ಸರ್, ಗೇಜು ಅವೆಲ್ಲ ಗೇಜ್ ಇರ್ಬೇಕು.
ಓಕೆ ಓಕೆ.
ಪೈಪುನು ಇದು ಪೆನೆಲೆಕ್ಸ್ ಒಳ್ಳೆ ಕ್ವಾಲಿಟಿ ಸರ್.
ಹಾಂ ಹಾಂ ಹಾಂ
ಮಹೇಶ.
ಮಹೇಶ ಪೆನೆಲೆಕ್ಸ್ ಒಳ್ಳೆ ಕ್ವಾಲಿಟಿ ಸರ್.
ಓಕೆ ಅಣ್ಣ, ಈ ಟೋ ಟೋಟಲ್ ಎಂಟೈರ್ ವಾಲಕ್ಕೆ ಎಷ್ಟು ಮೇನ್ ಲೈನ್ ಮಾಡ್ಕೊಂಡಿದ್ರ, ಆ ಕಡೆಗೆ ಈ ಕಡೆಗೆ ಎಷ್ಟು ಹೋಗ್ತವೆ, ಒಂದು ಗೇಟ್ ವಾಲ್ ತಿರುಗಿದ್ರೆ ಎಷ್ಟು ಗಿಡಕ್ಕೆ ನೀರು ಹೋಗಂಗೆ ಮಾಡಿರ?
ಒಂದು ಗೇಟ್ ವಾಲ್ ತಿರುಗಿದ್ರೆ ಅರವತ್ತು ಗಿಡಕ್ಕೆ ಹೋಗೋದು ಸರ್.
ಒಂದು ಗೇಟ್ ವಾಲ್ ತಿರುಗಿ ಅರವತ್ತಕ್ಕೆ ಹೋಗ್ತವೆ.
ಅರವತ್ತು ಗಿಡಕ್ಕೆ ಹೋಗೋದು ಒಂದು ಗೇಟ್ ವಾಲ್.
ಹಾಂ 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 ಓಕೆ.
ಟೋಟಲ್ ಇದರಲ್ಲಿ ಇಪ್ಪತ್ತು ಗೇಟ್ ವಾಲ್ ಇದೆ ಸರ್.
ಹ್ಞೂ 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 ಓಕೆ. ಹಾಂ, ಖರ್ಚು ಎಷ್ಟು ಬಂದೈತೆ ಅಣ್ಣ ಒಟ್ಟು?
ಖರ್ಚು ಈಗ ಡ್ರಿಪ್ದೆಲ್ಲ ಹಾಕಿದ್ರೆ ಅರವತ್ತು ಸಾವಿರ. ಇದು ಮೋಟ್ರು ಬೋರು ಎಲ್ಲ ಕೊಡ್ಸಿದ್ರೆ ಅವೆಲ್ಲ ಬೇಜಾನ್ ಇದೆ.
ಹ್ಞೂ ಹ್ಞೂ ಬೋರ್ ಯಾವಾಗ ಹಾಕ್ಸಿದ್ದಣ್ಣ?
ಬೋರು ಈಗ ಒಂದು ಒಂದೂವರೆ ತಿಂಗಳಾಯ್ತು ಅದು ಬೋರ್ ಕೊಡಿಸಿ. ಅದೊಂದು ಎರಡು ಬೋರು ಕೊಡಿಸಿದ್ದು, ಅದು ಎರಡು ಫೇಲ್ ಆಗೋದು
ಹಾಂ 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 ಅಣ್ಣ, ನಿಮ್ಮ ಕಡೆಯಲ್ಲೆಲ್ಲ ಅಂತರ್ಜಲ ಹೆಂಗೆ, ಎಷ್ಟು ಅಡಿ ಹೋಗ್ಬೇಕು, ಎಷ್ಟು ಅಡಿ ಹೋದ್ರೆ ನೀರು ಬೀಳ್ತವೆ, ಆಳ ಎಷ್ಟು ಕೊರೆಸ್ಬೇಕಾಗತ್ತೆ?
ಸರ್. ಇದು ಒಂದೊಂದು ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ,
ಸೊ ಈ ನಮ್ಮ ಏರಿಯಾದಲ್ಲೆಲ್ಲ ಭಾರಿ ಕಮ್ಮಿ ನೀರು, ಒಂದು ಒಂದೂವರೆ ಇಂಚು ಮ ನೀರು ಬರೋದೇ ಹೆಚ್ಚಿನ ಮಾತು.
ಕಡಿಮೆ ನೀರು. ಓಕೆ. ಹಾಂ ಹಾಂ ಹಾಂ
ಇನ್ನು ಬೇರೆ ಕಡೆ ಈ ರೋಡ್ ಬಿಟ್ಟು ಆ ಕಡೆ ಹೋದ್ರೆ ಇನ್ನೂ ಒಳ್ಳೆ ಮ ನೀರಿದೆ.
ಹ್ಞೂ ಹ್ಞೂ ಈ ಭಾಗದಲ್ಲಿ ಸ್ವಲ್ಪ ಕಮ್ಮಿ.
ಮತ್ತು ಈ ಸರೌಂಡಿಂಗ್, ಹೌದು, ಈ ಸರೌಂಡಿಂಗ್ ಇದೊಂದು ಸ್ವಲ್ಪ ಈ ಕಡೆ ಬಿಟ್ಟರೆ ಇನ್ನೊಂದು ನೂರಡಿ ಆ ಕಡೆ ಹೋದ್ರೆ ಆ ಕಡೆ ಎಲ್ಲ ನೀರು ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಈ ಕಡೆ ಅಷ್ಟು ಸ್ವಲ್ಪ ಈ ರೋಡ್ ಸೈಡ್ ಇರೋದು ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟ್ರ್ವರೆಗೂ ಇದೇ ಸೇಮ್ ಒಂದು ಒಂದು ಕಾಲು ಒಂದೂವರೆ ಇಂಚು ಬೀಳೋದು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಐನೂರು ಅಡಿ, ಆರುನೂರು, ಏಳ್ನೂರು, ಎಂಟುನೂರು, ಸಾವಿರ ಅಡಿ ಓಡಿಸಿದ್ರು ಅದೇ ಬರುತ್ತೆ.
ಅಷ್ಟೇ. ಓಕೆ ಅಣ್ಣ, ಇವಾಗ Drip ಹಳ್ಳಿ ಎಲ್ಲ ಎಳೆಯೋದು ರೆಡಿ ಮಾಡೋದೆಲ್ಲ ಆಯಿತಾ?
ಆಯ್ತು
ಹಾಂ ಓಕೆ. ಗಿಡ ಯಾವ ಬರ್ತಾವಣ್ಣ?
ಗಿಡ ಈಗ ನೋಡಬೇಕು ಇವರು ಗುಂಡಿ ಯಾವಾಗ ಹೊಡಿತಾರೋ.
ಸರ್. ಇದು ನೆನಿಬೇಕು ಸರ್, ನೆಲ ನೆನಿಬೇಕು.
ಹ್ಞೂ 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 ಓಕೆ.
ಮೈಕ್ರೋ ಟ್ಯೂಬ್ನಲ್ಲಿ ನೀರು ಅನ್ಸಿ ನೆಲ ನೆನಿಬೇಕು ಸರ್.
ಹಾಂ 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 ಈಸಿ ಆಗುತ್ತೆ.
ನೆಲ ನೆಂದ ಮೇಲೆ ಗುಂಡಿ ಹೊಡಿ ಗುಂಡಿ ಹೊಡಿಯಕ್ಕೆ ಈಜಿ ಆಗಿರುತ್ತೆ. ಮಿಷಿನ್ ಗುಂಡಿ ಅಲ್ಲ ಸರ್, ಗುಂಡಿ ಹೊಡಿಯಕ್ಕೆ ಈಜಿ ಆಗುತ್ತೆ ಸರ್.
ಹ್ಞೂ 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 ಹಾಂ ಓಕೆ. ಇವಾಗ ಎಲ್ಲ ನೀವು ಲ್ಯಾಟ್ರಲ್ ಎಳ್ಕೊಂಡು ಮೈಕ್ರೋ ಟ್ಯೂಬ್ ಹೊಡ್ಕೊಂತಿದ್ದೀರಾ?
ಹಾ,
ಹಾಂ ಓಕೆ ಅಣ್ಣ, ಮೈಕ್ರೋ ಟ್ಯೂಬಿಗೆ ಸಣ್ಣ ಸಣ್ಣ ಇವು ಪಟ್ಟಿ ತಂದಿದ್ದೀರಾ,
ಆ ಪಟ್ಟಿ ಹಾಕಿದ್ರೆ ಹೆಂಗಾಕ ಸರ್ ಅಂದ್ರೆ ಹಾಕ್ಲಿಲ್ಲ.
ಈಗ ಹಾಕಿರ ಹಾಕ್ಲಿಲ್ವಾ? ಯಾಕೆ?
ಯಾಕೆ ಹಾಕಿದ್ರೆ ಅಂದ್ರೆ ಇಲ್ಲಿ ಹುಲ್ ಬೆಳೀತು ಅಂದ್ರೆ ಆ ಮೈಕ್ರೋ ಟ್ಯೂಬ್ ಎಳೆದ ಎಳ್ದು ಸುತ್ತಬೇಕಾದ್ರೆ
ಹ್ಞೂ ಹ್ಞೂ ಹ್ಞೂ
ಈಗ ಸುತ್ತ ಬೇಕಾದ್ರೆ ಅದೆಲ್ಲ ಕಿತ್ಕೊಂಡು ಹೋಗುತ್ತೆ.
ಕಿತ್ಕೊಂಡು ಹೋಗುತ್ತೆ.
ಓಕೆ.
ನೋಡತ್ತಾಗ ಒಂದ್ ಕಿತ್ಕೊಂಡು ಹೋದ್ರೆ ಅಷ್ಟು ಮೈಕ್ರೋ ಟ್ಯೂಬ್ ಕಿತ್ತು ಹೊಸ ಎಳ್ದು ಎಸ್ಬೇಕಾಗ್ತದೆ.
ಹಾಂ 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 ಓಕೆ.
ಆ ಪಟ್ಟಿ ಎಳ್ಕೊಂಡು
ಹಾಂ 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 ಓಕೆ. ತಂದಿದ್ರಿ ಬಟ್ ಹಾಕೋದು ಬೇಡ ಅಂತ ಕ್ಯಾನ್ಸಲ್ ಮಾಡಿರಿ.
ಬೇಡ. ಹಾ,
ಹಾಂ
ಅದರಿಂದ ಮತ್ತೇನಾಗುತ್ತೆ, ಅದು ನಮಗೆ ಲಾಸ್ ಆಗತ್ತೆ. ಅದು ಹಾಕ್ಬೋದು, ಅದು ಒಂದೇ ಸರಿ ಪರ್ಮನೆಂಟ್ ಆಗಿದ್ರೆ ಅದು ಅಲ್ಲೇ ಇರ್ಬೋದು.
ಹಾಂ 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 ಹ್ಞೂ
ಸೊ ಈಗ ನಾವು ಪದೇ ಪದೇ ಈಗ ಟ್ರಾಕ್ಟರ್ ಓಡಿಸ್ತೀವಿ, ಇದರಲ್ಲಿ ಏನಾದ್ರು ಕುಂಟೆ ಓಡಿಸ್ತೀವಿ, ಏನಾದ್ರು ಮಾಡ್ಬೇಕಾದ್ರೆ ಅವ್ನು ಎಳಿಬೇಕಾದ್ರೆ ಏನಾಗುತ್ತೆ ಅಂದ್ರೆ ಅದು ಇರೋದಿಲ್ಲ.
ಹ್ಞೂ ಹಾಂ ಹಾಂ
ಈಗ ಮತ್ತೆ ಪ Drip ಹಳ್ಳಿ ಎಳಿಬೇಕಾದ್ರೆ ಅವೆಲ್ಲ ಕಿತ್ಕೊಂಡು ಹೋಗುತ್ತೆ.
ಹುಲ್ಲಾದ ಯಾವ ಗಣಿ ಗಣಿಗೆ ಎಳ್ದಾಗ ಪ್ಯಾಟಿ ಪ್ಯಾಟಿ
ಹಾಂ ಹಾಂ ಹಾಂ
ಅವೆಲ್ಲ ಕಿತ್ತು ಹೋಗುತ್ತೆ. ಒಂದು ಕಿತ್ಕೊಂಡೋಯ್ತು ಅಂದ್ರೆ ಮತ್ತೆ ಎಲ್ಲವನ್ನೂ ಮತ್ತೆ ಹೊಸದಾಗಿ ಮತ್ತೆ ಹಾಕ್ಬೇಕಾಗತ್ತೆ.
ನೊಣತಳೆ ಎರಡು ಹೋದ್ವಪ್ಪ ಅಂದ್ರೆ ಒಟ್ಟುನು ಎಲ್ಲ ಕಿತ್ತಾಕಿ ಹೊಸ್ದಾಗಿ ಇಳಿಬೇಕು. ಆ ಬ್ಯಾಟ್ಗಳು ಮತ್ತೆ ಹಿಂದೆ ಸರ್ಸಾಡ್ಬೇಕಲ್ಲ ಸರ್.
ಹಾಂ ಹಾಂ
ಮತ್ತೆ ಇನ್ನು ಹೊಸದಾಗಿ ಎತ್ಕೊಂಡು ಮತ್ತೆ ಅವನ್ನೆಲ್ಲ ಮತ್ತೆ ಹೊಸದಾಗಿ ಅವನ್ನ ಓಪನ್ ಮಾಡಿ ಮತ್ತೆ ಬೇರೆ ಹಾಕೊಂಡು ಮತ್ತೆ ಮೈಕ್ರೋ ಟ್ಯೂಬ್ನ ಹಾಕ್ಬೋದು.
ಅದು ಮಾಡ್ಲಾರ್ದವ್ರು ಬದುಕು ಮಾಡ್ಲಾರ್ದವ್ರು ಹಾಕ್ಬೇಕಷ್ಟ ಅದನ್ನ.
ಹಾಂ ಓಕೆ. ಹಾಕೋಣ ಅಂತ ತಂದಿದ್ರಿ, ಈಗ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರಿ.
ಕ್ಯಾನ್ಸಲ್ ಮಾಡಿದ್ವಿ.
ಹಾಂ ಓಕೆ. ಹಾಂ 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 ಓಕೆ ಓಕೆ.
ಪಾರ್ಟಿ ಕೇಳಿದ್ವಿ, ಪಾರ್ಟಿ ಬೇಡ ಅಂದ್ರು. ಪಾರ್ಟಿ ಓಕೆ ಅಂದ್ರೆ ಹಾಕ್ತೀವಿ. ಹ್ಮ್.
ಅಣ್ಣ, ಇವಾಗ ಅಡಿಕೆ ಮಧ್ಯದಲ್ಲಿ ಇಲ್ಲಿ ಅಂತರ ಬೆಳೆಯಾಗಿ ಪಪ್ಪಾಯ, ಬಾಳೆ ಈ ಥರ ಯಾವ ಬೆಳೆ ಹಾಕ್ತಾರೆ?
ಪಪ್ಪಾಯ
ಇಲ್ಲಿ ನಿಮ್ದು ಯಾವ ಪ್ಲಾನ್ ಐತೆ?
ಇಲ್ಲಿ ಎಲ್ಲವನ್ನೂ ಹಾಕ್ತಾರೆ. ಈ ಕಡೆ ಪಪ್ಪಾಯನೂ ಹಾಕ್ತಾರೆ, ಈ ಕಡೆ
ಪಪ್ಪಾಯಿನ ಅಲ್ಲ
ಹ್ಞೂ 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 ಹ್ಞೂ
ಬಾಳೆನೂ ಹಾಕ್ತಾರೆ. ನಾವು ಬಾಳೆ ಹಾಕೋಣ ಅನ್ಕೊಂಡಿದೀವಿ.
ಡ್ರಿಪ್ ಎಷ್ಟಾಗುತ್ತೆ ರಾಜಿಂದು
ಹ್ಞೂ ಹ್ಞೂ
ಬಾಳೆ ಬಾಳೆ ಹಾಕ್ತೀವಿ, ಮತ್ತೆ ಇದ್ರ ಜೊತೆಗೆ ಸ್ವಲ್ಪ ನುಗ್ಗೆನು ಹಾಕೋಣ ಅಂತ ಇದೀವಿ.
ಹೇಳು. ಅದೇ ಒಂಬತ್ತು ರೂಪಾಯಿ.
ನುಗ್ಗೆ ಹಾಕೋಣ ಅಂತ ಇದ್ದೀರಾ?
ಎರಡು ಕೂಡ ಹಾಕ್ತೀವಿ.
ಹಾಂ ಓಕೆ.
ಹಾ,
ಒಂದು ಮೂವತ್ತು ಸಾವಿರ ಖರ್ಚು ಬರ್ಬೋದಾ ಡ್ರಿಪ್ಪಿಂದ ಮಾತ್ರ?
ಡ್ರಿಪ್ಪಿಂದ ಎರಡೂವರೆ
ಪೈಪ್ ಲೈನು, ಪೈಪು,
ಹಾ
ಎಷ್ಟಾಗುತ್ತೆ?
ಹಾ ಬರುತ್ತೆ ಸರ್,
ಲ್ಯಾಟ್ರಲ್ಲು ಎಲ್ಲ ಸೇರಿ?
ಬರುತ್ತೆ
ಹಾಂ, ಹೆಚ್ಚು ಕಮ್ಮಿ ಸ್ವಲ್ಪ ಐದು ಹತ್ತು ಸಾವಿರ.
ಬರುತ್ತೆ ಸರ್, ಬರುತ್ತೆ ಸರ್. ಮೂವತ್ತು ಸಾವಿರ ರೂಪಾಯಿ ಫಿಕ್ಸ್
ಎರಡೂವರೆ ಏಳು.
ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ.
ಇಲ್ಲ ಸರ್.
ಹಾಂ, ಮೂವ ಅಣ್ಣ, ಇದು ಅಡಿಕೆ ಗಿಡ ದಾ ಇದನ್ನ ಇವಾಗ ನಾಟಿ ಮಾಡ್ಲಿಕ್ಕೆ ಇದು ಒಳ್ಳೆ ಟೈಮ್ ಅಲ್ವಾ?
ಓ ಮಂಜು ಇಲ್ಲೇ
ಸೋನೆ ಆಡ್ತಿರತ್ತಲ್ವ?
ಹೌದು, ಈಗಲೇ ಈ ಮಳೆಗಾಲದಲ್ಲಿ ಈಗಲೇ ಮಾಡ್ಬೇಕು. ಈಗ ಮಾಡಿದ್ರೆ ಏನಾಗುತ್ತೆ ಅಂದ್ರೆ
ಹಾಂ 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 ಹ್ಞೂ
ಏನ್ ಮಾಡ್ತದ?
ಸೊನ್ನೆ
ಎಲ್ಲಿ
ಹಸಿ ನೀರ್
ಆಗಿ ಬೀಳುತ್ತಲ್ಲ ಸರ್, ಅವಾಗಿ
ಹುಮ್ಮನ್ ಯಾಕ ಬೈಕ್
ಬೀಳ್ತಾ ಈಗ ಅವು
ಗಿಡ ಚೆನ್ನಾಗಿ ಕೇಳ್ತಾವೆ.
ಮಾಡಿದ ಗುಂಡಣಕ್ ಹೋದ್ ನಾನು.
ಹ್ಞೂ
ಕಂಟಿನ್ಯೂ ಮಳೆ ಬರ್ತಾರ ಏನಾಗುತ್ತೆ, ಅವು ಹಸಿ ಆದಂಗಿಲ್ಲ, ಅವು ಬೇರು ನಿಧಾನವಾಗಿ ಆರಾಮಾಗಿ ಬಿಟ್ಕೊಂಡ್ಬಿಡುತ್ತೆ.
ಕೆಲಸ ಮಾಡ, ಹುಲ್ವರೆಗೆ ಫೋನ್ ಕೊಟ್ಟೆ ಗಿಡ ಹಾಕಿ
ಹ್ಞೂ ಹ್ಞೂ
ಈಗ ಬೇಸಿಗೆ ಟೈಮಲ್ಲಿ ಹಾಕಿದ್ರೆ ಬಿಸಿಲಿದ್ದಾಗ
ಸಾಮಾನ್ ಗಿಡ ಹೊಡಿಯಕ್ ಹೋದ್ ಅಂತ ಹೇಳು.
ಹ್ಞೂ
ಅವಾಗ ಅವಕ್ಕೆ ನೀರು ಜಾಸ್ತಿ ಬೇಕಾಗುತ್ತೆ. ಅವಾಗ ಏನಾಗುತ್ತೆ, ನೆಲ ಬೇಗ ಇದಾಗೋದಿಲ್ಲ, ಹಸಿ ಆಗೋದಿಲ್ಲ,
ಸರಿ ಇಡ್ಲಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬಿಟ್ಕೊಳ್ಳೋದಿಲ್ಲ.
ಹಾ
ಅವಾಗ
ಹಾಂ ಓಕೆ. ಅಣ್ಣ, ಈ ಸ್ವಲ್ಪ ಈ ಕಡೆ ಗಾಳಿ ಬೀಸ್ತಿರುತ್ತಲ್ಲ, ಅಡಿಕೆ ಗಿಡ ಎಂತ ಬಿಡಬೇಕು ಅಂದರೆ ತುಂಬ ಹೈಟ್ ಇದ್ರೆ ಬಿಟ್ಟರೆ ಅವು ಅತ್ತಿಗೆ ಮೇಲೆ ಬೇಗ
ಹಾ
ಹೈಟ್ ಇದ್ರೆ ಅದಕ್ಕೆ ಒಂದು
ಅವಕ್ಕೆ ಒಂದು ಕೋಲ್ ಕೊಡ್ಬೇಕು ಸರ್,
ಕೋಲ್ ಕೊಡಬೇಕು,
ಕೋಲ್ ಕೊಟ್ಟು,
ಕೋಲ್ ಕೊಡ್ಬೇಕು,
ಇಟ್ರು ಕೋಲ್ ಕೊಡಬೇಕು.
ಹೌದು,
ಕೋಲ್ ಕೊಡ್ಬೇಕು.
ಹಾಂ ಹಾಂ ಓಕೆ.
ಕೋಲ್ ಕೊಟ್ಟು ದಾರದಲ್ಲಿ ಕಟ್ಬೇಕು.
ಹಾಂ ಓಕೆ.
ಹಾ
ಕಟ್ಟಿದ್ರೆ ಅದೇನ ಅಲ್ಲಾಡೋದಿಲ್ಲ. ಅವಾಗ ಅದು ಬೇರು ಬಿಟ್ಕೊಳ್ಳೋದು ಈಸಿ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಅದಕ್ಕೆ ಏನು ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಗಾಳಿಗೆ ಅಲ್ಲಾಡ್ಬಿಟ್ಟು ಅದು ಬೇರು
ಹ್ಞೂ
ಹಾ
ಕೂಡ ಬರುತ್ತಿಲ್ಲ.
ಓಕೆ. ಅಣ್ಣ, ಈ ನಮ್ಮ ಚಿತ್ರದುರ್ಗ ಸರೌಂಡಿಂಗ್ ಅಡಿಕೆ ನಾಟಿ ಮಾಡ್ತೀವಲ್ಲ ನಾವು, ಗೋಟು ಎಲ್ಲಿಂದ ತರಬಾರ್ದು, ಎಷ್ಟರ ಒಳಗೆ ತರಬೇಕು, ಯಾವ ಜಿಲ್ಲೆ ಒಳಗೆ
ಹಾ ದುಡ್ಡು ಹೊಡಿಯೋಕೆ. ಹಾ ಕೆಲಸ ಮಾಡು,
ನಮ್ ಜಿಲ್ಲೆ
ತರಬೇಕು ನಮ್ಮ ಕಡೆ ಬೆಳೆ ಬೆಳೆ?
ಉತ್ತೇಜನ
ಆ ಥರದೆಲ್ಲ
ಅಲ್ಲ ಸರ್, ನಮ್ ಜಿಲ್ಲೆ
ಕಳ್ಸ ಬಿಟ್ಟು
ಹೇಳಕ್
ಒಳಗೆ ಎಲ್ಲಾದ್ರೂ ತರ್ಲಿ
ಯಾರು ಬೈಕ್ ಇಲ್ಲ, ಉತ್ತೇಜನ ಕಳ್ಸಿ ಬಿಟ್ಟು
ಹ್ಞೂ
ಇಪ್ಪತ್ತೆಂಟು ವರ್ಷ ಮೇಲೆ ಇರ್ಬೇಕು ಸರ್.
ಹೋಯ್ತನಲ್ಲ, ಅಲ್ಲಿ ಯಾರು ಬಿಟ್ಟಿದ್ದಾರೆ ಈಗ?
ಹ್ಞೂ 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 ಹಾಂ, ತ ನಾವು ಏನು ಗೋಟು ತರ್ತೀವೋ ಆ ಮರ ಇಪ್ಪತ್ತೆಂಟು ವರ್ಷದ ಮೇಗಳದಾಗಿರ್ಬೇಕು.
ಹಾಕಿರೋ ಮರ ಇಪ್ಪತ್ತೆಂಟು ವರ್ಷ ಮೇಲೆ ಇರ್ಬೇಕು,
ಹಾ
ಮೇಲದಾಗಿರ್ಬೇಕು.
ಹಾಂ ಹಾಂ
ಅದ್ರೊಳಗದಾದ್ರೆ ಅಂತ ಭೋಗ ಕಾಯಿ ಬಿಡಲ್ಲ.
ಹಾ
ಹಾಂ, ಕಾಯಿ ಬಿಡಲ್ಲ. ಸ್ವಲ್ಪ ನೋಡಿ ಗೊತ್ತಿರೋ ಕಡೆನೇ
ಆಮೇಲೆ
ಹಾ ದಿಲ್ಲಿ ಕಳ್ಸು, ದಿಲ್ಲಿ ಕಳ್ಸು, ದಿಲ್ಲಿ ಕಳ್ಸು.
ತರಬೇಕು.
ಅವಾಗ ಫಲ ಬಿಡ್ಬೇಕಾದ್ರೆ ಇನ್ನು ಕಮ್ಮಿನೇ ಬಿಡುತ್ತೆ ಆ ಥರದ್ದು. ಆದ್ರೆ
ಹಾ ಬೈಕ್
ಹ್ಞೂ
ಅದೇ ಎಳೆ ಗೋಟುಗಳಾದ್ರೆ
ಹಾ ಬೈಕ್
ಹ್ಞೂ
ಗಿಡಗಳು ಚೆನ್ನಾಗಿ ಬೆಳೆದಿರುತ್ತೆ,
ಯಾವಲ್ಲ ಅಲ್ಲಿ?
ಹ್ಞೂ
ಆಮೇಲೆ ಅಷ್ಟಕ್ಕೊಂದು ಇಳುವರಿ ಬರೋದಿಲ್ಲ.
ಬೈಕ್ ಯಾವಲ್ಲ ಅಲ್ಲಿ?
ಹಾಂ ಓಕೆ. ಹಾಂ ಅಣ್ಣಾರ, ಇವತ್ತು ಅಡಿಕೆ ಗಿಡ ದಾಯ ಮಾಡಿಬಿಟ್ಟು ಲ್ಯಾಟ್ರಲ್ ಎಳಿತಿದ್ರ, ಯಾವ ಥರ ಮಾಡ್ತಾಯಿದ್ರ, ಎಷ್ಟು ಖರ್ಚು ಬರುತ್ತೆ ಅಂತೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹಾ ರೊಕ್ಕ. ಹಾ ಹಾ ಹಾ.
ನಮಸ್ಕಾರ ಅಣ್ಣಾರೇ.
ನಮಸ್ಕಾರ.